ನಿತ್ಯ ಪಾರಾಯಣಕ್ಕಾಗಿ ಶ್ರೀ ದೇವಿ ಮಹಾತ್ಮೆ ಮುನ್ನುಡಿ. ಶ್ರೀದೇವಿ ಮಹಾತ್ಮೆಯ ಪಾರಾಯಣ ತುಂಬ ಫಲದಾಯಕವಾಗಿದೆ. ಶರನ್ನವರಾತ್ರಿ, ಹುಣ್ಣಿಮೆ, ಅಮಾವಾಸ್ಯೆ, ಶುಕ್ರವಾರ, ಪೂರ್ಣಿಮೆ ಬಂದಾಗ ದುರ್ಗಾ ಸಪ್ತಶತಿ ದೇವಿ ಮಹಾತ್ಮೆಗಳನ್ನು ಪಾರಾಯಣ ಮಾಡಿದರೆ ಸಕಲಾಭಿಷ್ಟಗಳು ದೊರೆಯುವುದರಲ್ಲಿ ಸಂಶಯವಿಲ್ಲ. ದೇವಿಯ ಮಹಾತ್ಮೆ ಅನಂತ, ಅಪಾರ ಮತ್ತು ವರ್ಣನಾತೀತವಾಗಿದೆ. ಲಲಿತಾ ಸಹಸ್ರನಾಮ, ಸಪ್ತಶತಿ ಹಾಗೂ ಸಾವಿರಾರು ಶ್ಲೋಕಗಳಲ್ಲಿ ವರ್ಣಿತವಾದ ದೇವಿಯ ಮಹಿಮಾತಿಶಯಗಳನ್ನು ಕೆಲವೇ ಅಧ್ಯಾಯಗಳಲ್ಲಿ ಹಿಡಿದಿಡುವುದು ಸಾಗರವನ್ನು ಬೊಗಸೆಯಲ್ಲಿ ಹಿಡಿದಂತೆ ಅಸಾಧ್ಯ. ಹಿಂದೆ ಮೂಲ ಸಂಸ್ಕೃತ ಶ್ಲೋಕಗಳ ಪಾರಾಯಣ, ಅರ್ಥ ವಿವರಣೆ ಎಲ್ಲರಿಗೂ ತಿಳಿಯುತ್ತಿತ್ತು. ಈಗ ಸಂಸ್ಕೃತ ಭಾಷೆಯ ತಿಳುವಳಿಕೆಯ ಅಭಾವ, ಮೂಲ ಶ್ಲೋಕಗಳ ತಾಂತ್ರಿಕ ಗಂಭೀರತೆ, ಆಳವಾದ ಅರ್ಥ, ಈ ಎಲ್ಲ ಕಾರಣಗಳಿಂದ ಆಡುನುಡಿ ಕನ್ನಡದಲ್ಲಿ ಇದನ್ನು ಪ್ರಸ್ತುತಪಡಿಸಬೇಕಾಗಿದೆ. ಕನ್ನಡ ಪದ್ಯಗಳಲ್ಲೂ ದೇವಿ ಮಹಾತ್ಮೆಯನ್ನು ಚಿದಾನಂದ ಅವಧೂತರು ರಚಿಸಿದರು. ಇದರ ಆಧಾರ ಕಾಳಿಕಾ ಪುರಾಣವಾಗಿದೆ. ದುರ್ಗಾ ಸಪ್ತಶತಿ, ಕಾಳಿಕಾ ಪುರಾಣಗಳ ಕಥಾಭಾಗ ಒಂದೇ ಆಗಿದೆ, ಆದರೆ ವರ್ಣನಾ ರೀತಿ ಬೇರೆಯಾಗಿದೆ. ಇಲ್ಲಿ ಸರಳ ಕನ್ನಡ ಗದ್ಯದಲ್ಲಿ ದೇವಿ ಮಹಾತ್ಮೆಯನ್ನು ನಿರೂಪಿಸಿದ್ದೇವೆ. ಕತೆಗೆ ಲೋಪ ಬಾರದಂತೆ ಮಹಿಮಾ ಭಾಗವನ್ನು ವಿವರಿಸಲಾಗಿದೆ. ಪಾರಾಯಣದ ಅನುಕೂಲಕ್ಕಾಗಿ ಅಧ್ಯಾಯಗಳಲ್ಲಿ ದೇವಿ ಮಹಾತ್ಮೆಯನ್ನು ನಿರೂಪಿಸಲಾಗಿದೆ. ಈ ಗ್ರಂಥದ ಪಾರಾಯಣದಿಂದ ಆಸ್ತಿಕ ಮಹಾಶಯರು ದೈಹಿಕ ಮಾನಸಿಕ ಬಾಧೆಗಳು ನಿವಾರಣೆಯಾಗಿ ಇಂದು ಅತ್ಯಗತ್ಯ ಮಾನಸಿಕ ನೆಮ್ಮದಿ ಎಲ್ಲರಿಗೂ ದೊರೆಯುವಂತೆ ದೇವಿಯು ಅನುಗ್ರಹಿಸುವುದರಲ್ಲಿ ಸಂಶಯವಿಲ್ಲ. ಶ್ರೀದೇವಿಯು ಸಕಲರಿಗೂ ಶುಭ ತರಲಿ.